ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈರಕೂರು ಹೋಬಳಿ ಕಾಡೇನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಸಪ್ತಮಾತೃಕ ಚೌಡೇಶ್ವರಿ ಅಮ್ಮನವರ ಎರಡನೇ ಬ್ರಹ್ಮರಥೋತ್ಸವ ಅಂಗವಾಗಿ ಇವತ್ತು ಏನು ನಾವು ಏಳನೇ ತಾರೀಕಿನಿಂದ ಹದಿನಾಲ್ಕನೇ ತಾರೀಕುವರೆಗೂ ಪೂಜೆ ಕಾರ್ಯಕ್ರಮಗಳೆಲ್ಲ ಇಟ್ಕೊಂಡು ಇವತ್ತು ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅದು ನಮ್ಮ ಆ, ಚೌಡೇಶ್ವರಿ ಅಮ್ಮನವರ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನೆರವೇರ್ತೀವಿ ಈಗ ತಾನೆ. ಅದೇ ರೀತಿಯಾಗಿ ನಮ್ಮ ಸುತ್ತಮುತ್ತಲಿನ ಜನ ಎಲ್ಲ ಬಂದು ಚೌಡೇಶ್ವರಮ್ಮನ ಆ, ಆಶೀರ್ವಾದ ತಗೊಂಡೆಲ್ಲ ಹೋಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾಡೇನಹಳ್ಳಿ ಗ್ರಾಮದಲ್ಲಿ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಈ ಇಷ್ಟು ವಿಜೃಂಭಣೆಯಿಂದ ಮಾಡಿದ್ದಾರೆ. ಎಲ್ಲರಿಗೂ ಅಷ್ಟೇ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಇವತ್ತು ಏನು ಈ ಕಾರ್ಯಕ್ರಮಕ್ಕೆ ಆ, ಜನೋಪಸಾಗರದಲ್ಲಿ ಎಲ್ಲಾ ಹಳ್ಳಿಗಳಿಂದ ಬಂದಿದ್ದೀರಾ. ಇದು ಎರಡನೇ ವರ್ಷ ಆಗಿದೆ. ನಾವು ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹಳ್ಳಿ ನಮ್ಮ ಊರ್ನವರೆಲ್ಲ ಭಾಗವಹಿಸಿ ಮಾತಾಡಿದೀವಿ. ಅದೇ ರೀತಿಯಾಗಿ ಮುಂದಿನ ವರ್ಷನೂ ಅಷ್ಟೇ ಇದೇ ರೀತಿ ವಿಜೃಂಭಣೆಯನ್ನ ಮಾಡ್ ಮಾತಾಡ್ ಮಾಡ್ಕೊಂಡು ಹೋಗ್ತೀವಿ. ಎಲ್ಲ ನಾವೆಲ್ಲ ಊರ್ನವರೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ. ಅದೇ ರೀತಿ ಇವತ್ತು ಏನು ನಮ್ಮ ಚೌಡೇಶ್ವರಿ ದೇವಿ ಇದಾರೋ ಅವರನ್ನ ನಂಬಿದ್ರೆ ಮಾತ್ರ ಎಲ್ಲರಿಗೂ ಅಷ್ಟೇ ಎಲ್ಲ ಆಶೀರ್ವಾದಗಳು ಸಿಕ್ಕಿದಾವೆ. ಬನ್ನಿ ದೇವಸ್ಥಾನಕ್ಕೆ, ಕಾರ್ಯಕ್ರಮ ಮಾಡ್ಕೊಂಡು ಹೋಗಿ. ಶುಕ್ರವಾರ ಶುಕ್ರವಾರ ಅಭಿಷೇಕಗಳು ನಡೀತವೆ. ಅಭಿಷೇಕಗಳು ಬಂದು ಮಾ- ಮಾಡಿ ಅದೇ ರೀತಿಯಾಗಿ ಎಲ್ಲ ಪೂಜೆಗಳು ಮಾಡ್ಕೊಂಡು ಎಲ್ಲ ನಮ್ಮ ಹಿರಿಯ ಅರ್ಚಕರಿದ್ದಾರೆ, ಹಿರಿಯ ಅರ್ಚಕರ ಮುಖಾಂತರ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೋದು. ಇವತ್ತು ಏನು ನಮ್ಮ ಕಾರ್ಯಕ್ರಮಕ್ಕೆ ಈಗ ಕರೆದ ತಕ್ಷಣ ಎಲ್ಲ ಬಂದು ಹೋಗಿದ್ದೀರಾ. ಎಲ್ಲರಿಗೂ ಆ, ನನ್ನ ಮುಖಾಂತರ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಸಾವಿರದ ನೂರು ವರ್ಷಗಳಿಂದ ಇದೆ.
ಸ್ಥಳ ವರ್ಷ ಸಾವಿರಾರು ವರ್ಷಗಳ ದೇವಸ್ಥಾನ ಇದು. ಇದು ಪುರಾತನ ದೇವಸ್ಥಾನ ಆಗಿರೋದ್ರಿಂದ ಕೇವಲ ಮುಜರಾಯಿ ಇಲಾಖೆಗೆ ಸೇರಿರೋದು ಇದು. ಚಿಕ್ಕದಾಗಿತ್ತು ಒಂದು ಕಾಲದಲ್ಲಿ ದೇವ ದೇವಸ್ಥಾನ. ನಮ್ಮ ಊರಿನವರೆಲ್ಲ ಸೇರಿ ಅದ್ರ ಜೊತೆಗೆ ನಮ್ಮ ಆ, ಇಲ್ಲಿ ಇಲ್ಲೇ ಹುಟ್ಟಿದಂತಹ ಒಂದು ಒಂದು ಬಿ ಆರ್ ಕೃಷ್ಣನ್ ಅಂತ ಹೇಳ್ಬಿಟ್ಟು ಅವ್ರ ಸಹಕಾರದಿಂದ, ನಮ್ಮ ಊರಿನ ಎಲ್ಲಾ ಹಿರಿಯರ ಸಹಕಾರದಿಂದ ಇವತ್ತೇನು ನಮ್ಮ ದೇವಸ್ಥಾನ ಈ ಮಟ್ಟಕ್ಕೆ ಬಂದಿದೆ. ಇವತ್ತು ನಮ್ಮಲ್ಲೇ ಚೌಲ್ಟ್ರಿನೂ ಇದೆ. ಇಲ್ಲಿ ಚೌಲ್ಟ್ರಿನೂ ಸಹ ಅದೇ ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಮದುವೆಗಳಾಗ್ತಾ ಇದಾವೆ. ಒಳ್ಳೆ ಮದುವೆಗಳಾಗ್ತಾ ಇದೆ. ಇಲ್ಲಿ ಮದುವೆಗಳಾದವ್ರಿಗೆಲ್ಲ ಕೂಡ ಒಳ್ಳೆ ಬ- ಏನು ತೊಂದರೆ ಇಲ್ದಿರ ಎಲ್ಲ ನಡ್ಕೊಂಡು ಹೋಗ್ತಾ ಇದಾರೆ. ಅದಕ್ಕೆ ಸಾವಿರ ವರ್ಷಗಳ ಇತಿಹಾಸ ಇರೋ ದೇವಸ್ಥಾನ ಇದು. ಇವತ್ತೇ ಹೊಸದಾಗಿ ಏನು ಇದ್ ಮಾಡಿರೋದಲ್ಲ. ರಥ- ರಥೋತ್ಸವ ಮಾತ್ರ ಎರಡನೇ ವರ್ಷ ಮಾಡ್ತಾ ಇದೀವಿ. ಹೊಸದಾಗಿ ಮಾಡ್ಬೇಕು ಅಂತ ಅನ್ಕೊಂಡು ಅದ್ದೂರಿಯಾಗಿ ಇವ ಎರಡನೇ ವರ್ಷ ಅದ್ದೂರಿಯಾಗಿ ನೆರವೇರಿದೆ. ಇದೇ ಆ, ಮೂರನೇ ವರ್ಷ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂತಾ ಇದೀವಿ. ವರ್ಷದಿಂದ ವರ್ಷಕ್ಕೆ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಯಾಕಂದ್ರೆ ಇದು ಹೊಸದಾಗಿ ನಡೀತಾ ಇದೆ. ಬ್ರಹ್ಮರಥೋತ್ಸವ ಹೊಸದಾಗಿ ನಡೆದಾಗ ಏನಾಗುತ್ತೆ ಅಂದ್ರೆ ಜನಗಳಿಗೆ ಮಾಹಿತಿ ಇರೋದಿಲ್ಲ. ಮಾಹಿತಿ ಇರೋದ್ರೆ ವರ್ಷ ವರ್ಷ ಬಂದು ಮ- ಎಲ್ಲ ಹಳ್ಳಿಗಳಿಗೂ ಸೇರಿ ಎಲ್ಲ ಹಳ್ಳಿಗಳ ಹತ್ರ ಪಾಂಪ್ಲೆಟ್ ಎಲ್ಲ ಹಂಚಿ ಸ್ವಲ್ಪ ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಮಾಡೋಣ ಅನ್ನೋ ಉದ್ದೇಶದಿಂದ ಎಲ್ಲ ಹಳ್ಳಿಗಳಿಗೆ ಹೋಗ್ಬಿಟ್ಟು ಹೇಳ್ಬಿಟ್ಟು ಬಂದಿರೋದ್ರಿಂದ ಈ ವರ್ಷನೂ ಅಷ್ಟೇ ನಿನ್ನೆ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಜನ ಜನಸಾಗರ ಜಾಸ್ತಿ ಆಗಿದೆ ಅಂತ ನನ್ನ ಅನಿಸಿಕೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಬೈರಕೂರು ಪಂಚಾಯತಿ ಕಾಡೇನಹಳ್ಳಿಯಲ್ಲಿ ಸಪ್ತಮಾತೃಕ ಚೌಡೇಶ್ವರಿ ದೇವಿಯರ ಎರಡನೇ ವರ್ಷದ ಬ್ರಹ್ಮರಥೋತ್ಸವ ಬಹಳ ಅದ್ದೂರಿಯಿಂದ ನಡೆಯಿತು. ಈ ಬ್ರಹ್ಮರಥೋತ್ಸವಕ್ಕೆ ನಮ್ಮ ಬ- ಬೈರಕೂರು ಪಂಚಾಯತಿ ವ್ಯಾಪ್ತಿಯ ಮತ್ತು ತಾಲೂಕಿನ ಎಲ್ಲ ಊರುಗಳಿಂದ ಗಣ್ಯರು ಆಗಮಿಸಿದ್ದಾರೆ ಹಾಗೂ ಭಕ್ತಾದಿಗಳು ಕೂಡ ಆಗಮಿಸಿದ್ದಾರೆ. ಈ ದಿನ ಈ ಬ್ರಹ್ಮರಥೋತ್ಸವವು ಅದ್ದೂರಿಯಾಗಿ ನಡೆಯಲು ಈ ಈ ಊರಿನ ಗ್ರಾಮಸ್ಥರು ಸುಮಾರು ಹತ್ತು ಹದಿನೈದು ದಿವಸಗಳಿಂದ ವಿಶೇಷ ಮುತುವರ್ಜಿ ವಹಿಸಿ ದೇವರ ಕಾರ್ಯಗಳನ್ನು ಪ್ರತಿದಿನ ನಡೆಸ್ಕೊಂಡ್ ಬಂದಿದ್ದಾರೆ. ಹಾಗೂ ಉಮ್, ಸಾರ್ವಜನಿಕರ ಸಹಕಾರದಿಂದ ಈ ಬ್ರಹ್ಮರಥ ಅತಿ ವಿಜೃಂಭಣೆ ನಡೆದಿದೆ. ಇದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಈ ದೇವಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಮಳೆ ಬೆಳೆ ಆಗ್ಲಿ, ಎಲ್ಲಾ ಜನರು ಸಮೃದ್ಧಿಯಿಂದ ಬಾಳ ಬಾಳ್ಬೇಕೆಂದು ಈ ಮೂಲಕ ಕೇಳ್ಕೊಂತಾ ಇದ್ದೀನಿ.
ಶ್ರೀ ಕಾಡೇನಹಳ್ಳಿ ಸಪ್ತಮಾತೃಕ ಚೌಡೇಶ್ವರಿ ದೇವಿಯು ಪೂರ್ವದಿಂದ ಸುಮಾರು ಇತಿಹಾಸ ಸಾವಿರದ ಇನ್ನೂರು ವರ್ಷಗಳ ಹಿಂದಿನ ಒಂದು ಚರಿತ್ರೆ. ಈ ತಾಯಿಯ ಒಂದು ಅನುಗ್ರಹ ಮತ್ತು ಸಪ್ತಮಾತೃಕೆ ಇದ್ದು, ಈ ಒಂದು ಗ್ರಾಮ ಮುದರಾಯಿ ದೇವಸ್ಥಾನಕ್ಕೆ ಸೇರಿದ್ದು, ಈ ಒಂದು ದೇವಸ್ಥಾನದ ಕೈಂಕರ್ಯಗಳು ಹ್ಮ್, ಸುಮಾರು ವರ್ಷಗಳಿಂದ ಆ, ನಡೆದು ನವರಾತ್ರಿಗಳಲ್ಲಿ ವಿಜೃಂಭಣೆಯಾಗಿ ಆ ಪೂಜೆ ಕಾರ್ಯಕ್ರಮಗಳು ನಡೀತವೆ. ಅದೇ ರೀತಿ ಈ ಹೋದ ವರ್ಷ, ಅಂದ್ರೆ ಇದು ದ್ವಿತೀಯ ಎರಡನೇ ವರ್ಷ ಬ್ರಹ್ಮರಥೋತ್ಸವ ನಡೀತಾ ಇರೋದು. ಅದರಲ್ಲಿಯೂ ಭಕ್ತಾದಿಗಳೆಲ್ಲ ಸೇ ಇಷ್ಟೊಂದು ಜನ ಸೇರ್ಲಿಕ್ಕೆ ಕಾರಣ ಏನಂತಂದ್ರೆ, ಬ್ರಹ್ಮ ರಥೋತ್ಸವವು ಸುತ್ತಮುತ್ತಲಿನ ಯಾವ ದೇವತೆ ಹ್ಮ್, ದೇವಸ್ಥಾನಗಳಲ್ಲಿಯೂ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಥವಾ.